ಕೆಲವೊಂದು ಮಾಧ್ಯಮ ಹಾಗೂ ವಾಹಿನಿಗಳಲ್ಲಿ ನನ್ನ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವುದು ಸರಿಯಲ್ಲ ಎಂದು ಶಾಸಕ ದಿನಕರ್ ಶೆಟ್ಟಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಅವರು ಪತ್ರಕರ್ತರೊಂದಿಗೆ ಮಾತನಾಡಿ, ಕುಮಟಾ ಕ್ಷೇತ್ರದಲ್ಲಿ ಬೇರೆ ಪಕ್ಷದಿಂದ ಬಂದವರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ನೀಡಬಾರದು ಎನ್ನುವುದು ನನಗೂ ಬೇಸರ ತಂದಿದೆ. ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದ ನಂತರ ಪಕ್ಷಕ್ಕಾಗಿ ಹಗಲಿರುಳು ನಿಸ್ವಾರ್ಥತೆಯಿಂದ ದುಡಿಯುತ್ತಿದ್ದೇನೆ. ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಹಾಗೂ ಮುಖಂಡರನ್ನ ಅತ್ಯಂತ ಗೌರವದಿಂದ ಕಾಣುತ್ತಿದ್ದೇನೆ. ನನ್ನ ಮೈನಲ್ಲಿ ಹರಿಯುತ್ತಿರುವುದು ಹಿಂದೂ ರಕ್ತ. ನಾನೊಬ್ಬ ಹಿಂದೂವಾಗಿ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಕಾರ್ಯನಿರ್ವಹಿಸುತ್ತಿದ್ದೇನೆ. ನನ್ನ ಅವಧಿಯಲ್ಲಿ ಗ್ರಾಮ ಪಂಚಾಯತ್, ಪುರಸಭೆ ಸೇರಿದಂತೆ ಬಹುತೇಕ ಸ್ಥಳೀಯ ಸಂಸ್ಥೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿ ಇರುವಂತೆ ಮಾಡಿದ್ದೇನೆ. ಸಾಮಾನ್ಯ ಕಾರ್ಯಕರ್ತರನ್ನು ಅತ್ಯಂತ ಗೌರವಪೂರ್ವಕವಾಗಿ ನಡೆಸಿಕೊಳ್ಳುತ್ತಿದ್ದೇನೆ. ನಿನ್ನೆ ಹೊಸಬಾಳೆಯವರು ಕುಮಟಾಕ್ಕೆ ಬಂದ ಸಂದರ್ಭದಲ್ಲಿ ನೀಡಿರುವ ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ. ಇನ್ನೂ 3 ವರ್ಷ ಅವಧಿ ಇದೆ, ಅದರ ಬಗ್ಗೆ ಚರ್ಚೆ ಬೇಡ ಎಂದು ಅವರು ಹೇಳಿದ್ದಾರೆ. ಈಗಾಗಲೇ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದು 8 ವರ್ಷಗಳಾಗಿವೆ. 2 ಬಾರಿ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಹಿಂದಿನ ಬಾರಿ ನನಗೆ ಎರಡನೇ ಬಾರಿ ಯಾರೂ ಸೀಟ್ ಸಿಗುವುದಿಲ್ಲ, ಸಿಕ್ಕಿದರೂ ಗೆಲ್ಲುವುದಿಲ್ಲ ಎಂದು ಅಪಪ್ರಚಾರ ಮಾಡಿದ್ದರು. ಅವರೇ ಇವತ್ತು ಈ ಸುದ್ದಿಯನ್ನು ಹರಿಬಿಟ್ಟಿದ್ದಾರೆ ಎಂಬುದು ನನ್ನ ಸಂದೇಹ. ಅವರು ಮೊದಲು ನಾನು ಮಾಡಿದ ಒಳ್ಳೆಯ ಕಾರ್ಯಗಳನ್ನು ಪರಿಶೀಲನೆ ಮಾಡಿಕೊಳ್ಳಲಿ. ನಾನು ಬಂದ ನಂತರ ಕುಮಟಾ ಪುರಸಭೆ ಮತ್ತು ಹೊನ್ನಾವರ ಪಟ್ಟಣ ಪಂಚಾಯತ್ದಲ್ಲಿ ಬಹುಮತ ಬರುವಂತೆ ನೋಡಿಕೊಂಡಿದ್ದೇನೆ. ಪಕ್ಷದ ಎಲ್ಲ ಕಾರ್ಯಕರ್ತರು ನನಗೆ ಶಕ್ತಿಯನ್ನು ತುಂಬಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ನನಗೆ ಸಹಕಾರ ನೀಡುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪಕ್ಷ ವಿರೋಧಿ ನೀತಿಯನ್ನು ಅನುಸರಿಸಿಲ್ಲ. ಪಕ್ಷ ಯಾವುದೇ ರೀತಿಯ ಸೂಚನೆ ನೀಡಿದರೂ ಪಾಲಿಸಿದ್ದೇನೆ. ಕಳೆದ ಬಾರಿ 2024ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ಗಾಗಿ ಯಾವುದೇ ಲಾಬಿ ಮಾಡಿಲ್ಲ. ಟಿಕೆಟ್ ಪಡೆಯಲು ದೆಹಲಿ ಅಥವಾ ಬೆಂಗಳೂರಿಗೆ ಹೋಗಿ ಪ್ರಯತ್ನ ಮಾಡಲಿಲ್ಲ. ಮನೆಯಲ್ಲೇ ಕುಳಿತಾಗ ಟಿವಿಯಲ್ಲಿ ನನಗೆ ಟಿಕೆಟ್ ಸಿಕ್ಕ ವಿಚಾರ ತಿಳಿದು ಕಾರ್ಯಪ್ರವೃತ್ತನಾದೆ. ಈ ರೀತಿ ಅಪಪ್ರಚಾರ ಮಾಡುವವರು ನಮ್ಮ ಪಕ್ಷದವರೇ ಎನ್ನುವುದು ಖೇದಕರ. ನನಗೆ ಪಕ್ಷ ಮುಖ್ಯ. ಬಹಳಷ್ಟು ಅಭಿವೃದ್ಧಿ ಕಾರ್ಯ ಮಾಡಿದ್ದೇನೆ. ರಾಜ್ಯದಲ್ಲಿ ನಮ್ಮ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಎಂಬುದು ನನ್ನ ಆಶಯ. ನನಗೆ ಶಾಸಕನಾಗಬೇಕು ಎನ್ನುವ ವ್ಯಾಮೋಹವಿಲ್ಲ. ಅಧಿಕಾರ ಇದ್ದರೂ ಇಲ್ಲದಿದ್ದರೂ ಹಿಂದುತ್ವಕ್ಕಾಗಿ ಕೆಲಸ ಮಾಡುವೆ. ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಯವರ ನೆರಳಿನಲ್ಲಿ ರಾಜಕಾರಣ ಮಾಡುವ ಇರಾದೆ ಹೊಂದಿದ್ದೇನೆ. ಕಾರಣ ನನ್ನ ವಿರುದ್ಧ ಅಪಪ್ರಚಾರ ಮಾಡುವವರು ಇನ್ನಾದರೂ ವಾಸ್ತವಿಕತೆ ಅರಿತುಕೊಳ್ಳಲಿ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷೆ ಮೋಹಿನಿಗೌಡ, ಮಿರ್ಜಾನ್ ಗ್ರಾಮ ಪಂಚಾಯತ್ ಸದಸ್ಯ ಗಣೇಶ್ ಅಂಬಿಗ, ಸುಭಾಷ್ ಅಂಬಿಗ, ಲಕ್ಷ್ಮಣ್ ಅಂಬಿಗ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಕೆಲವಷ್ಟು ಮಾಧ್ಯಮದಲ್ಲಿ ಮತ್ತು ವಾಹಿನಿಯಲ್ಲಿ ಕುಮಟಾದ ಕ್ಷೇತ್ರದ ಅಭ್ಯರ್ಥಿಯನ್ನು ಮುಂದಿನ ದಿನಗಳಲ್ಲಿ ಅನ್ಯ ಪಕ್ಷದಿಂದ ಬಂದವರಿಗೆ ಕೊಡಬಾರದು ಅನ್ನುವಂಥ ಒಂದು ಸುದ್ದಿಯನ್ನು ಹರಿಬಿಟ್ಟಿದ್ದಾರೆ. ಇದು ಪ್ರಾಮಾಣಿಕವಾಗಿ ನನಗಂತೂ ವಿಶ್ವಾಸ ಇಲ್ಲ. ಮತ್ತು ಏನು ನಮ್ಮ ಹೊಸಬಾಳೆ ಅವರು ಬಂದಂಥ, ಮಾನ್ಯ ಹೊಸಬಾಳೆ ಅವರು ಕುಮಟಾಗೆ ಬಂದಂಥ ಸಂದರ್ಭದಲ್ಲಿ ಈ ವಿಷಯ ಚರ್ಚೆನೇ ಆಗಲಿಲ್ಲ ಎನ್ನುವಂಥದ್ದು ಸಹ ನನ್ನ ಗಮನಕ್ಕೂ ಬಂದಿದೆ. ಮತ್ತು ಅವರ ಹತ್ರ ಯಾರೋ ಮಾತಾಡಿದವಾಗ ಹೊಸಬಾಳೆ ಅವರು ಹೇಳಿದ್ರಂತೆ, ಇನ್ನೂ 3.5 ವರ್ಷ ಇದೆ, ಯಾಕೆ ಅದ್ರ ಬಗ್ಗೆ ಈಗಲೇ ಚರ್ಚೆ ಚರ್ಚೆ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ ಒಂದು. ಇನ್ನೊಂದು ಕಡೆ ನಾನು ಪಕ್ಷಕ್ಕೆ ಬಂದು ಇವತ್ತು ಸುಮಾರು 8 ವರ್ಷ ಆಗಿದೆ. 2 ಬಾರಿ ಗೆದ್ದಿದ್ದೇನೆ, ಭಾರತೀಯ ಜನತಾ ಪಕ್ಷದ ವತಿಯಿಂದ ಗೆದ್ದಿದ್ದೇನೆ. ಹಿಂದಿನ ಸಾರಿ ನನಗೆ ಎರಡನೇ ಬಾರಿ ಯಾರು ನನಗೆ ಸೀಟ್ ಸಿಗೋದಿಲ್ಲ ಮತ್ತು ಸೀಟ್ ಸಿಕ್ಕಿದ ನಂತರ ಗೆಲ್ಲುವುದಿಲ್ಲ ಅನ್ನುವಂಥವರು ಏನು ಪ್ರಚಾರ ಮಾಡಿದ್ರು, ಅದೇ ಅಪಪ್ರಚಾರ ಏನು ಮಾಡಿದ್ರು, ಅವರೇ ಇದನ್ನು ಇವತ್ತು ಹರಿಬಿಟ್ಟಿದ್ದಾರೆ ಅನ್ನುವಂಥದ್ದು ನನ್ನ ಗೊತ್ತಿದೆ.
ಅಪಪ್ರಚಾರ.
ಅವರು ಮೊದಲು ಸ್ಥಳೀಯ ಸಂಸ್ಥೆಯಲ್ಲಿ ಗೆಲ್ಲುವಂಥ ಒಂದು ಶಕ್ತಿಯನ್ನು ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು. ನಾನು ಬಂದ ನಂತರ ಕುಮಟಾ ಪುರಸಭೆ ಇತಿಹಾಸದಲ್ಲಿ BJP majority ಬಂದದಿಲ್ಲ, ಹೊನ್ನಾವರದಲ್ಲೂ ಮೆಜಾರಿಟಿ ತಂದಿದ್ದೇನೆ. ಗ್ರಾಮ ಪಂಚಾಯತಲ್ಲಿ ಸಾಕಷ್ಟು ಕಡೆ ಗ್ರಾಮ ಪಂಚಾಯತ್ ಸದಸ್ಯರನ್ನು ಗೆದ್ದು ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನು ಮಾಡಿದ್ದೇನೆ, ಮುನ್ಸಿಪಾಲ್ಟಿಯಲ್ಲಿ ಅಧ್ಯಕ್ಷರನ್ನು ಮಾಡಿದ್ದೇನೆ, ಹೊನ್ನಾವರದಲ್ಲಿ ಮಾಡಿದ್ದೇನೆ. ಎಲ್ಲ ನನ್ನ ಶಕ್ತಿಯನ್ನು ನಾನು ಬಳಸ್ಕೊಂಡಿದ್ದೇನೆ. ಎಲ್ಲ ಕಾರ್ಯಕರ್ತರು ನನ್ನ ಶಕ್ತಿ ತುಂಬಿದ್ದಾರೆ. ನಮ್ಮ ಕಾರ್ಯಕರ್ತರು ಎಲ್ಲರೂ ಒಕ್ಕಟ್ಟಾಗೇ ಇದ್ದಾರೆ. ಕಾರ್ಯಕರ್ತರು ಯಾರೂ ನನ್ನ ವಿರುದ್ಧನೂ ಇಲ್ಲ, ಪಕ್ಷದ ವಿರುದ್ಧನೂ ಇಲ್ಲ. ನಾನು ಪಕ್ಷದ ವಿರುದ್ಧ ಯಾವುದೇ ಕೆಲಸ ಮಾಡಿದ್ದು ಇತಿಹಾಸನೂ ಇಲ್ಲ. ಏನು ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ 2024ರಲ್ಲಿ ನನಗೆ ಸೀಟ್ ಸಿಗುದಿಲ್ಲ ಅಂತ ಹೇಳಿದಂಥವ್ರು ಇದ್ರೂ ಸಹ ನಾನು ಡಿಲ್ಲಿಗೆ ಹೋಗಿ ಸೀಟ್ ತರಲಿಲ್ಲ, ಅಥವಾ ಬೆಂಗಳೂರಿಗೆ ಹೋಗಿ ಮುಖಂಡರ ಮನೆಗೆ ಹೋಗಿ ಕೂತ್ಕೊಂಡು ನನಗೆ ಸೀಟ್ ಕೊಡಬೇಕು ಅಂತ ಕೇಳಲಿಲ್ಲ. ಕುಮಟಾದಲ್ಲಿ ನನ್ನ ಮನೇಲೇ ಕೂತ್ಕೊಂಡಿದ್ದೆ. ಸೀಟ್ ನನ್ನ ಮನೆ ಬಾಗಿಲಿಗೆ ಟಿವಿಯಲ್ಲಿ ಅನೌನ್ಸ್ ಆಯಿತು, ಕುಮಟಾಕ್ಕೆ ನಾ ದಿನಕರ್ ಶೆಟ್ಟಿ ಅಭ್ಯರ್ಥಿ ಅನ್ನುವಂಥದ್ದು. ಇಷ್ಟಿದ್ದಾವಾಗಲೂ ಇಂಥ ಅಪಪ್ರಚಾರ ಮಾಡುವಂಥದ್ದು ನಮ್ಮ ಪಕ್ಷದವರೇ, ಬೇರೆ ಪಕ್ಷದವರಲ್ಲ, ನಮ್ಮ ಪಕ್ಷದವರಿಗೆ ಇದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ಅವ್ರಿಗೆ ಒಳ್ಳೆಯದಲ್ಲ. ಪಕ್ಷ ಎಲ್ಲರೂ ಕೂಡಿ ಕಟ್ಟಬೇಕಾಗದೆ. ಅದೆಲ್ಲದಕ್ಕಿಂತ ಮುಖ್ಯ ನನಗೆ ಹಿಂದೂ ಧರ್ಮದ ಬಗ್ಗೆ ನಾನು ಹೋರಾಟ ಮಾಡುವವನು, ಹಿಂದುತ್ವದ ಬಗ್ಗೆ. ನನಗೆ MLA ಆಗ್ತೇನೋ ಬಿಡ್ತೇನೋ ನನಗೆ ಗೊತ್ತಿಲ್ಲ, ಆದರೆ ಹಿಂದುತ್ವ ಮತ್ತು ಮೋದಿಯವ್ರ ಕೈ ಬಲಪಡಿಸುವಂಥ ಕೆಲಸ ನನಗೆ ಮಾಡಬೇಕಾಗಿದೆ. ನಮ್ಮ ದೇಶ ಕಟ್ಟುವಂಥ ಕೆಲಸ, ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದ್ರ ಬಗ್ಗೆ ಎಲ್ಲ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡಿದೆ. ನನ್ನ ಅವಧಿಯಲ್ಲಿ ಆದಂಥ ಅಭಿವೃದ್ಧಿ ಕೆಲಸಗಳು ಏನು ನನ್ನ ವಿರುದ್ಧ ಇವತ್ತು ಹೇಳಿದ್ದಾರೆ, ಯಾವ ವರ್ಷದಲ್ಲೂ ಯಾವ ಸರ್ಕಾರದಲ್ಲೂ ಆಗದೇ ಇದ್ದಷ್ಟು ಅಭಿವೃದ್ಧಿ ಕುಮಟಾ ಇರ್ಬೋದು, ಹೊನ್ನಾವರ ಇರ್ಬೋದು, ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ನನ್ನ ಅವಧಿಯಲ್ಲಿ ಮಾಡಿದ್ದೇನೆ. ಎಲ್ಲೂ ನನ್ನ ಮೇಲೆ ಚಾರ್ಜ್ ಇಲ್ಲ ಅನ್ನುವಂಥದ್ದು, ಯಾರೂ ನನ್ನ ಮೇಲೆ ಚಾರ್ಜ್ ಮಾಡುವಂಗಿಲ್ಲ. ಆ ರೀತಿ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿದ್ದೇನೆ. ಮುಂದೂ ಸಹ ನಾವು ಪಕ್ಷದ ಏನು ಅಣತಿ ಇದೆ, ಪಕ್ಷ ಏನು ನನಗೆ ಹೇಳ್ತದೆ ಆ ಕೆಲಸ ನಾನು ಮಾಡುವವನು ಅನ್ನುವಂಥದ್ದನ್ನು. ನನಗೆ MLAನೇ ಆಗಬೇಕು ಅನ್ನುವಂಥದ್ದೇನು ಇಲ್ಲ. MLA ಇಲ್ಲದೇ ಇದ್ದರೂ ನಾನು ಹಿಂದುತ್ವದ ಬಗ್ಗೆ ಹೋರಾಟ ಮಾಡುವವನು ಅನ್ನುವಂಥದ್ದನ್ನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ.